ವೃದ್ಧಾವಕ ವಿಮಾನ ದುರಂತ, ವಿಕ್ರಾಂತ್ ಮಾಸಿ ಮತ್ತು ಕ್ಲೈವ್ ಕುಂದರ್ ಸಂಬಂಧ. ಏರ್ ಇಂಡಿಯಾ ದುರಂತದಲ್ಲಿ ಕರ್ನಾಟಕದ ಮೂಲದ ಕ್ಲೈವ್ ಕುಂದರ್ ಕೋ ಪೈಲಟ್ ಆಗಿದ್ದು, 12th fail ಚಿತ್ರದ ನಟ ವಿಕ್ರಾಂತ್ ಮಾಸಿಯು ತಮ್ಮ ಸಂಬಂಧಿಯಾಗಿ ಹೇಳಿಕೊಂಡಿದ್ದರು. ಈ ಬಗ್ಗೆ ವಿಕ್ರಾಂತ್ ತಮ್ಮ ಸೋಶಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅದರಲ್ಲಿ ತಮ್ಮ ಸಂಬಂಧಿ ಕ್ಲೈವ್ ಕುಂದರ್ ಅವರ ದುರಂತದಲ್ಲಿ ಸಾವನ್ನಪ್ಪಟ್ಟಿದ್ದಾರೆ ಎಂದು ಸಹಾನುಭೂತಿಗಳು ಮಾಡ್ತಾರೆ. ಈ ಸಂಪರ್ಕತೆಯನ್ನು ನೋಡಿದವರು ಕ್ಲೈವ್ ಅವರ ಸಂಬಂಧವನ್ನ ತಿಕ್ಕಿಕೊಂಡಿದ್ದಾರೆ. ಆದರೆ ವಿಕ್ರಾಂತ್ ಅವರು ಅನುಚಿಯದನ್ನು ಸ್ಪಷ್ಟನೆ ನೀಡಿದ್ದರೆ, ಕ್ಲೈವ್ ಕುಂದರ್ ನನ್ನ ಸಹೋದರ ಸಂಬಂಧಿ ಅಲ್ಲ, ಅವರು ನನ್ನ ಕುಟುಂಬ ಸ್ನೇಹಿತರಾಗಿದ್ದಾರೆ ಎಂದು ಸಲ್ಲಿಸಿದ ಪ್ರಕಾರ ಮಾಧ್ಯಮಗಳ ಅರಿವಳಿಕೆಯು ತಪ್ಪಾಗಿದೆ ಎಂದು ಹೇಳಿದರು. ಈ ದುರಂತದಲ್ಲಿ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನ ಬೋಯಿಂಗ್ 777 AI 171 hostel ಹೋಗಿದ್ದು, ಈ ಘಟನೆ ಅರ್ಧರಾತ್ರಿ ವೇಳೆ ಸಂಭವಿಸಿ ವಿಮಾನದಲ್ಲಿದ್ದ 141 ಜನರಲ್ಲಿ ಓರ್ವ ಬಿಟ್ಟು ಉಳಿದವರು ಸಾವನ್ನಪ್ಪಿದ್ದರು. ಕೋ ಪೈಲಟ್ ಕ್ಲೈವ್ ಕುಂದರ್ ಅವರ ಸಾವಿಗೆ ವಿಕ್ರಾಂತ್ ಮುನಿಪೊಬ್ಬಿತ್ತರೆ ಎಂದು ಮುಂದೆ ಅಂತೆ ಹೇಳಿದರೆ. ಇದಕ್ಕೂ ಮುಂದೆ ನಿಮಗೆ ಮಾಧ್ಯಮ ಪೊಲೀಸರಲ್ಲಿ ಚರ್ಚೆಯಾಗ್ತಿರುವ ಹೆಚ್ಚು ಕೆಸರು ಮತ್ತು ಸ್ನೇಹಿಕ ವಿಷಯಗಳಿಗಾಗಿ ಇಲ್ಲಿ ಕ್ಲಿಕ್ ಮಾಡಿ. ಸತತ್ ಇಲ್ಲಿ ಸಭಾಳ ಸ್ನೇಹಿತ ಚರಿತ್ರೆಗಳಿಗಾಗಿ ಮುಂಚಿಸಿರಿ.